ಹಾಗಾಗಿ ಭಗವಂತನನ್ನು ಸ್ಮರಣೆ ಮಾಡುವ ಬುದ್ಧಿ, ಭಗವಂತನನ್ನು ಆರಾಧಿಸುವ ಬುದ್ಧಿ ಯಾವಾಗ ಅದ್ಭುತವಾಗುತ್ತೆ ಅಂದರೆ, ನೀವು ಅವನ ಬಳಿ ಏನೂ ಕೇಳಬಾರ್ದು. ಅದರಲ್ಲೂ ಲೌಕಿಕವಾದ ಸಿರಿ ಸಂಪತ್ತುಗಳನ್ನು ಕೇಳಲೇಬಾರ್ದು. ನೀವು ಕೇಳಲೇಬೇಕಾಗಿರೋದು ಲೋಕ ಕಲ್ಯಾಣಾರ್ಥವಾಗಿ. ರೈತರನ್ನು ಚೆನ್ನಾಗಿಡಪ್ಪ, ನಮ್ಮ ದೇಶವನ್ನು ಕಾಯ್ತಕ್ಕಂತಹ ಸೈನಿಕರನ್ನು ಶತ್ರುಗಳಿಂದ ಕಾಪಾಡಪ್ಪ, ಕಾಲಕಾಲಕ್ಕೆ ಮಳೆ ಬೆಳೆ ಆಗಲಪ್ಪ, ಹಾಗೂ ನಮ್ಮ ರಾಜಕೀಯ ನಾಯಕರಿಗೆ ಧರ್ಮಬುದ್ಧಿಯನ್ನು ಕೊಡಪ್ಪ, ನಮ್ಮ ತಂದೆ ತಾಯಿಗಳಿಗೂ ಆಯಸ್ಸು ಆರೋಗ್ಯವನ್ನು ಕೊಡಪ್ಪ, ಎಲ್ಲ ಸಜ್ಜನ ಮನುಷ್ಯರಿಗೂ ದುರ್ಜನರಿಂದ ರಕ್ಷಣೆ ಕೊಡಪ್ಪ, ಹೀಗೆ ಕಾಲ ಕಾಲಕ್ಕೆ ಧರ್ಮಕ್ಕೆ ಏಳಿಗೆ ಆಗಲಿ ತಂದೆ ಅಂತ ಕೇಳಿಕೊಂಡ್ರೆ ನಾವು ಚೆನ್ನಾಗಿರ್ಬೋದು. ಸುತ್ತಮುತ್ತಲಿನವರು ಹಾಳಾಗಿ ಕೊಳತೋದ್ರೂ ಪರವಾಗಿಲ್ಲ, ನನ್ನ ಬದುಕು ಚೆನ್ನಾಗಿರಬೇಕು ಅನ್ನೋ ಬುದ್ಧಿ ಅಲ್ಲಿಯೇ ಭಗವಂತನ ಬಳಿ ನಿಮ್ಮ ಏನು ಫೈಲು ರಿಜೆಕ್ಟ್ ಆಗಿಬಿಡುತ್ತೆ. ನಾನೀಗ ಕೃಷ್ಣನ ಬಗ್ಗೆ ಒಂದಷ್ಟು ವಿಚಾರವನ್ನು ನಿಮ್ಮ ಜೊತೆ ಹಂಚಿಕೊಳ್ತೀನಿ. ಸಾಮಾನ್ಯವಾಗಿ ನಾವು ಹೇಳ್ತಾನೆ ಇರ್ತೀವಿ, ಮಹಾಭಾರತ, ಭಗವದ್ಗೀತೆ, ಕೃಷ್ಣನ ಬಗ್ಗೆ ಅಲ್ಲಲ್ಲಲ್ಲಿ ಕಾರ್ಯಕ್ರಮ ನೋಡ್ತಿರೋ ನಿಮಗೆಲ್ಲ ಗೊತ್ತಿರುತ್ತೆ. ಆದರೆ ಈ ದಿನ ಹೇಳುವುದು ಬಹಳ ವಿಶೇಷ. ನೋಡಿ, ಯತೋ ಕೃಷ್ಣ ತಥೋ ಧರ್ಮ, ತಥೋ ಧರ್ಮ ಯತೋ ತಥೋ ಜಯ. ಅಂದರೆ ಯತೋ ಕೃಷ್ಣ ತಥೋ ಧರ್ಮ, ಯತೋ ಧರ್ಮ ತಥೋ ಜಯ. ಎಲ್ಲಿ ಕೃಷ್ಣ ಇದ್ದಾನೋ ಅಲ್ಲಿ ಧರ್ಮ ಇರುತ್ತೆ, ಎಲ್ಲಿ ಧರ್ಮವಿದೆಯೋ ಅಲ್ಲಿ ಜಯ ಇರುತ್ತೆ. ಹೀಗೆ ಮಹಾಭಾರತ ಯುದ್ಧದ ಆರಂಭದ ಕಾಲದಲ್ಲಿ ದುರ್ಯೋಧನ, ದುಷ್ಟ ದುರ್ಯೋಧನ ತನ್ನ ತಾಯಿಯಾದ ಗಾಂಧಾರಿಯ ಬಳಿ ಹೋಗಿ, ಅಮ್ಮ ನಾನೀಗ ಯುದ್ಧಕ್ಕೆ ಹೊರಡ್ತಾ ಇದ್ದೀನಿ, ನನಗೆ ಜಯ, ನನಗೆ ಗೆಲುವು ಸಿಗಲಿ ಅಂತ ನನಗೆ ಆಶೀರ್ವಾದ ಮಾಡು ಅಂತ ಈ ದುರ್ಯೋಧನ ತಾಯಿ ಗಾಂಧಾರಿಯ ಬಳಿ ಹೋಗಿ ಆಶೀರ್ವಾದವನ್ನು ಕೇಳ್ತಾನೆ. ಆದರೆ ನಿಮಗೆ ಗೊತ್ತಿರಲಿ, ದುರ್ಯೋಧನನಂತಹ ದುಷ್ಟನ ತಾಯಿಯಾದರೂ ಕೂಡ ಗಾಂಧಾರಿ ಮಹಾನ್ ಧರ್ಮವಂತೆ. ಆಕೆ ಮಹಾನ್ ಪತಿವ್ರತೆ, ಧರ್ಮವನ್ನೇ ಬದುಕಿದ ಮಹಾನುಭಾವೆ. ಆಕೆ ಈ ಮಾತನ್ನು ಹೇಳ್ತಾಳೆ, ಮಗು, ಈ ಯುದ್ಧ ಯಾರಿಗೂ ಇಷ್ಟ ಇಲ್ಲ, ಆದರೂ ಯುದ್ಧ ಒದಗಿ ಬಂದಿದೆ, ಯುದ್ಧ ಮಾಡಬೇಕೇನೋ, ನೀನು ಹೇಳಿದ್ರು ಕೇಳ್ತಾ ಇಲ್ಲ, ಆದರೆ ನಾನು ನಿನಗೆ ಜಯ ಸಿಗಲಿ ಅಂತ ನಾನು ಆಶೀರ್ವಾದ ಮಾಡಲಿಕ್ಕಾಗಲ್ಲ ಮಗು, ನಾನಿಷ್ಟು ಮಾತ್ರ ಹೇಳಬಲ್ಲೆ. ಯತೋ ಕೃಷ್ಣ ತಥೋ ಧರ್ಮ, ಯತೋ ಧರ್ಮ ತಥೋ ಜಯ. ಎಲ್ಲಿ ಕೃಷ್ಣನಿದ್ದಾನೋ ಅಲ್ಲಿ ಧರ್ಮ ಇದೆ, ಎಲ್ಲಿ ಧರ್ಮ ಇದೆಯೋ ಅಲ್ಲಿ ಜಯ ಇದೆ. ಹಾಗಾಗಿ ಧರ್ಮಕ್ಕೆ ಗೆಲುವಾಗಲಿ ಕಂದ ಅಂತ ಗಾಂಧಾರಿ ಹಾರೈಸ್ತಾಳೆ.
ಎಷ್ಟು ಜನ ತಾಯಂದಿರಿಗೆ ಈ ಗುಣ ಬರಲಿಕ್ಕೆ ಸಾಧ್ಯ? ಅಯ್ಯೋ, ಕಂಡವ್ರ ಮಕ್ಕಳು ಹಾಳಾದರೂ ಪರವಾಗಿಲ್ಲ, ನನ್ನ ಮಗ ಉದ್ಧಾರ ಆಗಬೇಕು ಅನ್ನೋ ಬುದ್ಧಿ ತಾಯಂದರಿಗೆ ಅದೇನು ಮಮಕಾರವು ಬಂದ್ಬಿಡುತ್ತೆ. ದುರ್ಯೋಧನ ಹೋಗಿ ಗಾಂಧಾರಿಯನ್ನು ಆಶೀರ್ವಾದ ಮಾಡುವ, ನನಗೆ ಜಯ ಸಿಗಲಿ ಯುದ್ಧದಲ್ಲಿ ಅಂತ ಆಶೀರ್ವಾದ ಮಾಡಿ ತಾಯಿ ಅಂತ ಕೇಳಿದಾಗ ಗಾಂಧಾರಿ ಹೇಳಿದ್ಲು, ಮಗ ನಿನಗೆ ಆಶೀರ್ವಾದ ಮಾಡುವುದು ಜಯ ಸಿಗಲಿ ಅಂತಲ್ಲ, ಧರ್ಮಕ್ಕೆ ಜಯ ಸಿಗಲಿ, ಒಳ್ಳೆಯದಾಗಲಿ ಅಂತ ಹೇಳಿ ಗಾಂಧಾರಿ ಕಳಿಸಿಕೊಡ್ತಾಳೆ. ಅಂದರೆ ಮಕ್ಕಳಿಗೆ ಆಶೀರ್ವಾದ ಮಾಡುವ ಸಮಯ ಬಂದಾಗ ತಾಯಿಯಾಗಿ ಮಾತ್ರವಲ್ಲ, ನಾನೊಬ್ಬಳು ಆತ್ಮವಾಗಿ ಭಗವಂತ ನನ್ನನ್ನು ನೋಡ್ತಿದ್ದಾನೆ, ನಾನು ಮಗ ಅನ್ನೋ ಮಮಕಾರಕ್ಕೋಸ್ಕರ ಅವನ ಅಧರ್ಮವನ್ನೂ ಕೂಡ ಒಳ್ಳೆಯದಾಗಲಿ ಮಗು ಅಥವಾ ನಿನಗೆ ಜಯವಾಗಲಿ ಮಗು ಅಂದರೆ ನಿಮ್ಮ ತಪಶಕ್ತಿ ವ್ಯರ್ಥವಾಗುತ್ತೆ. ಈ ಜನ್ಮದಲ್ಲಿ ಅದು ಮಗು ಅಷ್ಟೇ, ಈ ಜನ್ಮದಲ್ಲಿ ನಿಮಗೊಂದು ಮಮಕಾರ, ಅದು ನನ್ನ ಮಗು ಅಂತ. ಆದರೆ ನೀವು ಒಂದು ಇಡೀ ಜನ್ಮ ಜನ್ಮಾಂತರವನ್ನು ತೆಗೆದುಕೊಂಡಾಗ ಕೆಟ್ಟದ್ದಕ್ಕೆ, ಅಧರ್ಮಕ್ಕೆ ಹಾರೈಸಿದ ಪಾಪ ನಿಮಗಂಟುತ್ತೆ. ಹಾಗಾಗಿ ಸ್ವಂತ ಹೆತ್ತ ಮಗನೇ ಆಗಲಿ, ಮಗ ಅದನ್ನು ಮಾಡಬೇಡ ಕಣಪ್ಪ ಅಂತ ವಿರೋಧ ಮಾಡಿ, ಆದರೆ ಕೆಟ್ಟದ್ದಕ್ಕೆ ಹಾರೈಸೋಕೆ ಹೋಗಬೇಡಿ. ಯಾವುದೋ ತಂದೆ ತಾಯಿಗಳು ಹೆತ್ತ ಮಗಳು ಕಾಲೇಜ್ಗೆ ಹೋಗ್ತಾ ಇದ್ಲು, ನಿನ್ನ ಮಗ ಪಟಾಯಿಸಿಕೊಂಡು ಅವಳನ್ನು ಅವರ ಅಪ್ಪ ಅಮ್ಮನ ಕಣ್ಣು ತಪ್ಪಿಸಿ ಅವಳಂಗೆ ತಲೆ ಏನು ಅವಳನ್ನು ಮೈಂಡ್ ವಾಶ್ ಮಾಡಿ ಕರ್ಕೊಂಡು ಬಂದುಬಿಟ್ಟ ಅಂದಾಗ ಒಬ್ಬ ತಾಯಿಯಾಗಿ, ಓ ನನ್ನ ಮಗ ಯಾವುದೋ ಹುಡುಗಿನ ಕರ್ಕೊಂಡು ಬಂದ್ಬಿಟ್ಟ ಅಂತ ಆಶೀರ್ವಾದ ಮಾಡೋಂಗಿಲ್ಲ. ಅಯ್ಯೋ, ಆ ಹುಡುಗಿಯ ತಂದೆ ತಾಯಿಗೆ ಏನು ದುಃಖ ಆಗಿರ್ಬೋದು, ಏ ಇದು ತಪ್ಪು ಕಣಪ್ಪ, ನೀನು ಹಂಗೆ ಮಾಡೋಂಗಿಲ್ಲ, ಯಾಕೆ ಹಿಂಗೆ ಮಾಡಿದೆ, ಹೋಗು ಅವ್ರ ತಂದೆ ತಾಯಿ ಹತ್ರ ಬಿಟ್ಟು ಹೋಗು ಅನ್ನಬೇಕು. ಅಂದರೆ ತಾಯಿಯಾಗಿ ಯೋಚನೆ ಮಾಡೋದಕ್ಕಿಂತ ಧರ್ಮದ ದೇವತೆಯಾಗಿ ನಾನು ಯೋಚನೆ ಮಾಡಿದ್ರೆ ಆ ಮಗುವಿಗೂ ಒಳ್ಳೆಯದು, ನಿಮಗೂ ಒಳ್ಳೆಯದು. ಹಾಗಾಗಿ ಗಾಂಧಾರಿ ಹೇಳ್ತಾಳೆ, ಧರ್ಮಕ್ಕೆ ಜಯವಾಗಲಪ್ಪ, ಕೃಷ್ಣನ ಧರ್ಮವೇ ಅಂಥದ್ದು. ಯಾವತ್ತೂ ಕೂಡ ಅಧರ್ಮದೊಂದಿಗೆ ರಾಜಿಯಾದ ಮನುಷ್ಯನೇ ಅಲ್ಲ ಕೃಷ್ಣ. ಧರ್ಮ ಧರ್ಮ, ಧರ್ಮದ ವಿರುದ್ಧ ನಿಂತ ಸಂಬಂಧಿಕರೇ ಆದರೂ ಬಂಧುಗಳೇ ಆದರೂ ಅವರನ್ನು ಕೊಲ್ಲಲು ಸಿದ್ಧನಾಗ್ತಿದ್ದ ಕೃಷ್ಣ. ಕೊಲ್ಲಲು ಅಂದರೆ ಅವರನ್ನು ಶಿಕ್ಷೆಗೆ ಒಳಪಡಿಸ್ತಾ ಇದ್ದ. ಅದೇ ಧರ್ಮವನ್ನು ಪಾಲಿಸುವ ಶತ್ರು ಆದರೂ ಕೂಡ ಆ ಶತ್ರು ಇಲ್ಲಿ ಉಳಿಬೇಕು ಅಂತ ಕೃಷ್ಣ ಆಶಯ ಪಡ್ತಾ ಇದ್ದ. ಧರ್ಮಕ್ಕೆ ವಿರುದ್ಧವಾಗಿ ನಿಂತ ಸಂಬಂಧಿಕರನ್ನು ಎದುರಾಕೊಳ್ತಿದ್ದ. ಅದೇ ಧರ್ಮವನ್ನು ಪಾಲಿಸುವ ತನ್ನ ಶತ್ರುಗಳಾದರೂ ಕೂಡ ಅವರನ್ನು ಕಾಪಾಡಿಕೊಳ್ತಿದ್ದ ಕೃಷ್ಣ ಅಲ್ವಾ? ಧರ್ಮ ಅಂತ ಬಂದಾಗ ಯಾವ ಸಂಬಂಧಗಳೂ ಇಲ್ಲ, ಯಾವ ಸಂಬಂಧವೂ ಇಲ್ಲ, ಯಾವ ಬಂಧು ಪ್ರೇಮವೂ ಇಲ್ಲ.
ಕೃಷ್ಣ ಹಾಗೆ ಧರ್ಮವನ್ನು ಪಾಲಿಸಿದಂಥವನು. ತನ್ನ ಸ್ವಂತ ಮಾವ ಅಂದರೆ ತನ್ನ ತಾಯಿ ದೇವಕಿಯ ಅಣ್ಣನಾದಂತಹ ಕಂಸ, ತಾಯಿಯ ಅಣ್ಣ ಅಂದರೆ ಮಾವ, ತನ್ನ ಮಾವನಾದ ಕಂಸನನ್ನೇ ಕೊಂದ ಕೃಷ್ಣ. ಯಾಕೆ? ಕಂಸ ಧರ್ಮಕ್ಕೆ ವಿರುದ್ಧವಾಗಿದ್ದ. ಅಂದರೆ ಕಂಸನನ್ನು ಕೊಂದದ್ದು, ಭೀಮನ ಕೈಲಿಂದ ಜರಾಸಂಧನನ್ನು ಕೊಲ್ಲಿಸಿದ್ದು, ಆಮೇಲೆ ನರಕಾಸುರನನ್ನು ಕೊಂದದ್ದು, ಶಿಶುಪಾಲನನ್ನು ಕೊಂದದ್ದು. ಅಂದರೆ ಕಂಸ, ನರಕಾಸುರ, ಜರಾಸಂಧ, ಶಿಶುಪಾಲ ಈ ಒಂದಷ್ಟು ದೊಡ್ಡ ದೊಡ್ಡ ತಲೆಗಳನ್ನು ಒಡೆದು ಬಿಸಾಕ್ಬಿಟ್ಟ ಕೃಷ್ಣ. ಅಂದರೆ ಅಧರ್ಮದ ನಡುವೆ ಮುರಿದು ಹಾಕಿಬಿಟ್ಟ. ಇವ್ರ ಜೊತೆ 23 ಅಕ್ಷೋಹಿಣಿ ಸೈನ್ಯ ಇತ್ತು, ಅದನ್ನೂ ಸರ್ವನಾಶ ಮಾಡ್ದ. ಇನ್ನು ಅಳಿದು ಉಳಿದ ಕೆಲವರು ಮಹಾಭಾರತದ ಯುದ್ಧದ ಸಮಯದಲ್ಲಿ ಈ ದುಷ್ಟ ದುರ್ಯೋಧನನ ಪರ ನಿಂತು ಅಲ್ಲಿ ಸತ್ತು ಹೋದರು. ಧರ್ಮದ ಪ್ರತಿಷ್ಠಾಪನೆ ಅಂತ ಬಂದಾಗ, ಸತ್ಯ, ಧರ್ಮ, ನ್ಯಾಯ ಅಂತ ಬಂದಾಗ ಅವ್ರು ಯಾರಾಗಿದ್ರೂ ಕೂಡ ಅವ್ರ ಪರ ನಿಲ್ತಾ ಇದ್ದ. ಅದೇ ಅನ್ಯಾಯವನ್ನು ಮಾಡ್ತಿದ್ದಾರೆ ಅಂದರೆ ಸ್ವಂತ ಮಾವನನ್ನೂ ಕೂಡ ಕೊಂದು ಹಾಕದ. ಅಂದರೆ ಧರ್ಮದ ಉಳಿವಿಗಾಗಿ, ಧರ್ಮವಂತರ ಉಳಿವಿಗಾಗಿ ಕೆಲವೊಮ್ಮೆ ಸತ್ಯ ಜಾಗದಲ್ಲಿ ಸುಳ್ಳು ಹೇಳಿದ್ರೂ ಕೂಡ ಸುಳ್ಳು ಕೂಡ ಧರ್ಮವೇ ಆಗುತ್ತೆ ಅಂತ ತೋರಿಸಿಕೊಟ್ಟ ಕೃಷ್ಣ. ಹೌದಲ್ಲ? ಕೆಲವೊಮ್ಮೆ ಸುಳ್ಳು ಹೇಳೋದ್ರಿಂದ ಧರ್ಮವನ್ನು ಕಾಪಾಡ್ಬೋದು ಅನ್ನೋದಾದರೆ, ಸುಳ್ಳು ಹೇಳೋದ್ರಿಂದ ಒಳ್ಳೆಯವರನ್ನು ಕಾಪಾಡ್ಬೋದು ಅನ್ನೋದಾದರೆ ಸುಳ್ಳು ಹೇಳು, ಸುಳ್ಳೇನು ಅಧರ್ಮ ಅಲ್ಲ. ಸುಳ್ಳು ಸ್ವಯಂ ಧರ್ಮವೂ ಅಲ್ಲ, ಅಧರ್ಮವೂ ಅಲ್ಲ. ಸುಳ್ಳಿನ ಹಿಂದೆ ಇರುವ ಉದ್ದೇಶ ಅದನ್ನು ಧರ್ಮ ಅಧರ್ಮವೋ ಅನ್ನೋದು ನಿರ್ಧಾರವಾಗುತ್ತೆ. ಹಾಗಾಗಿ ರಾಜ ಮಹಾರಾಜರನ್ನೇ, ಅಂದರೆ ದೊಡ್ಡ ದೊಡ್ಡ ತಲೆಗಳನ್ನೇ, ದೊಡ್ಡ ದೊಡ್ಡ ರಾಜರನ್ನೇ ಕೊಂದ ಕೃಷ್ಣನಿಗೆ ಎಂದಿಗೂ ಕೂಡ ಸಿಂಹಾಸನವನ್ನು ಏರಬೇಕು, ನಾನೊಬ್ಬ ಸರ್ವಾಧಿಕಾರಿಯಾಗಬೇಕು, ನಾನೊಬ್ಬ ರಾಜನಾಗಬೇಕು, ಎಲ್ಲರೂ ನನ್ನ ಕಪಿಮುಷ್ಟಿಯಲ್ಲಿ ಇರಬೇಕು ಅನ್ನುವ ಆಸೆಯೇ ಕೃಷ್ಣನಿಗಿರಲಿಲ್ಲ. ಹಾಗೆ ನೋಡಿದ್ರೆ ಅಂದರೆ ಕೃಷ್ಣಾವತಾರವೇ ಹಾಗೆ ಹೆಣ್ಣಿನ ಕಣ್ಣೀರನ್ನು ಒರೆಸಲಿಕ್ಕೆ ಬಂದ ಅವತಾರ. ಕೃಷ್ಣನ ಬಗ್ಗೆ ಸುಮ್ಮ ಸುಮ್ಮನೆ ಸುಳ್ಳು ಸುಳ್ಳು ಆಪಾದನೆಗಳನ್ನು ಮಾಡೋರಿದ್ದಾರೆ. ಓ, 16,000 ಹೆಣ್ಮಕ್ಳನ್ನು ಮದುವೆ ಆಗ್ಬಿಟ್ಟ ಕೃಷ್ಣ, ಅಯ್ಯೋ ಅಷ್ಟು ಕಾಮುಕನ ಕೃಷ್ಣ, ಅಯ್ಯೋ ಏನು ಮಾತಿದು. ಕೃಷ್ಣನ ಬಗ್ಗೆ ಅರಿವಿಲ್ಲದೆ ಹೋದರೆ ಅಥವಾ ಅವನ ಕುರಿತು ಅಂತರಂಗದಲ್ಲಿ ನಿಮಗೆ ಅಧ್ಯಯನದ ಹೊರತಾಗಿಯೂ ತಿಳುವಳಿಕೆಯ ಹೊರತಾಗಿಯೂ ಸುಮ್ಮನೆ ಕತೆ ಕೇಳಿ ಕೃಷ್ಣನನ್ನು ವಿರೋಧಿಸುವುದು ತಪ್ಪಾಗುತ್ತೆ.
ಆ ಹೆಣ್ಣು ಮಕ್ಕಳು ಸಮಾಜದಲ್ಲಿ ಯಾರೂ ಗತಿ ಇಲ್ಲದಾಗ ಸಮಾಜ ಅವರನ್ನು ತುಚ್ಛವಾಗಿ ನೋಡಬೇಕಾದ್ರೆ ಕೃಷ್ಣನ ಆಶ್ರಯದಲ್ಲಿ ಬೆಳೆದವರೇ ಹೊರತು ಕೃಷ್ಣನನ್ನು ಮದುವೆಯಾಗಿ ಮಕ್ಕಳು ಮರಿ ಮಾಡಿಕೊಂಡವರಲ್ಲ. 16,000 ಜನ ಆ ಹೆಣ್ಣು ಮಕ್ಕಳನ್ನು ನರಕಾಸುರ ಕರ್ಕೊಂಡು ಹೋಗಿ ಜೈಲಲ್ಲಿ ಇಟ್ಕೊಂಡಿದ್ದ. ಆ ನರಕಾಸುರನನ್ನು ಕೊಂದು ಹೋಗ್ರವ ನಿಮ್ಮ ನಿಮ್ಮ ಮನೆಗೆ ಎಂದಾಗ, ಅಯ್ಯೋ ಕೃಷ್ಣ, ಇವನು ನಮ್ಮನ್ನು ಕರ್ಕೊಂಡು ಬಂದು ಜೈಲಲ್ಲಿ ಇಟ್ಕೊಂಡಿದ್ದ, ಇನ್ನು ನಾವೀಗ ಮನೆಗೆ ಹೋದರೆ ಓ ಇನ್ನು ಯಾವನ ಜೊತೆನೂ ಇದ್ದು ಬಂದವಳು ಅಂತ ನಮ್ಮನ್ನೆಲ್ಲ ಆಡ್ಕೊಳ್ತಾರೆ, ಅದ್ರ ಬದಲು ನಾವು ಸಾಯೋದೇ ಬೆಟರು ಅಂತ ಆ ಹೆಣ್ಮಕ್ಳು ಹೇಳಿದಾಗ, ನೀವು ಸಾಯೋದು ಬೇಡ, ದ್ವಾರಕೆಯಲ್ಲಿ ನನ್ನ ಆಶ್ರಯದಲ್ಲಿ ನೀವು ಇರಿ ಅಂತ ಆ 16,000 ಹೆಣ್ಣು ಮಕ್ಕಳಿಗೂ ಆಶ್ರಯ ಕೊಟ್ಟವನು ಕೃಷ್ಣ. ಹಾಗೆ ಗೊತ್ತಿಲ್ಲದೆ ಹೋದರೆ ಕೃಷ್ಣ ದೊಡ್ಡ ಕಾಮುಕನ ಹಾಗೆ ಕಾಣ್ತಾನೆ ಆ ದುಷ್ಟರಿಗೆ. ಇರಲಿ, ನಾನೀಗಿಲ್ಲಿ ಹೇಳಲಿಕ್ಕೆ ಬಂದಿದ್ದು, ಕೃಷ್ಣನಿಗೆ ರಾಜಸಿಂಹಾಸನ ಅಥವಾ ಸರ್ವಾಧಿಕಾರಿ ಆಗಬೇಕು ಇದು ಯಾವುದೂ ಕೂಡ ಆಸೆ ಇರಲಿಲ್ಲ. ಆಗ ನೋಡಿದ್ರೆ ಅವನು ಎಷ್ಟು ಸಿಂಹಾಸನಕ್ಕೇರಿ ಕಂಸನನ್ನು ಕೊಂದು ತಾನೇ ಕೂತ್ಕೊಳ್ಬೋದಿತ್ತು, ಕಂಸನ ಜಾಗದಲ್ಲಿ ತಾನೇ ಕೂತ್ಕೊಳ್ಬೋದಿತ್ತು. ಹಾಗಾಗಿ ಕೃಷ್ಣ ಎಲ್ಲೂ ಕೂಡ ಅಂದರೆ ಉಪಕಾರ ಮಾಡಿಬಿಟ್ಟಿದ್ದೀನಿ ಅಂದುಕೊಂಡು ಅವರಿಂದ ದೊಡ್ಡ ದೊಡ್ಡ ಉಡುಗೊರೆಗಳನ್ನು ಏನು ಕೃಷ್ಣ ಕೇಳಲಿಲ್ಲ. ಓ, ಕಂಸನನ್ನು ಕೊಂದು ಬಿಟ್ಟಿದ್ದೀನಿ, ನಾನು ಕೊಂದಿದ್ದು, ಹಾಗಾಗಿ ಕಂಸನ ಜಾಗವನ್ನು ನನಗೆ ಕೊಡಿ ಅಂತ ಕೃಷ್ಣ ಕೇಳಲಿಲ್ಲ. ಇದು ಅಂದರೆ ಒಂದು ಪ್ರಸಂಗ ಬರುತ್ತೆ. ಈ ಕಾಶ್ಮೀರದ ರಾಜ ಕಾಲು ಕೆರ್ಕೊಂಡು ಕೃಷ್ಣನ ಮೇಲೆ ಜಗಳಕ್ಕೆ ಬರ್ತಾನೆ. ಆಗ ಆ ರಾಜನನ್ನು ಯುದ್ಧದಲ್ಲಿ ಕೃಷ್ಣ ಕೊಲ್ತಾನೆ. ಸರಿ, ರಾಜನ್ನ ಕೊಂದುಬಿಟ್ಟ. ಈಗ ಆ ಸಿಂಹಾಸನಕ್ಕೆ ಯಾರನ್ನೂ ಕೂರಿಸ್ಬೇಕಲ್ಲ, ಕಾಶ್ಮೀರದ ಸಿಂಹಾಸನಕ್ಕೆ ಯಾರನ್ನಾದ್ರೂ ಕೂರಿಸ್ಬೇಕು. ಆ ಮಗ ನೋಡಿದ್ರೆ ಇನ್ನೂ ಭಾಳ ಚಿಕ್ಕವನು, ಅವನು ರಾಜ್ಯಕ್ಕೆ ಅಥವಾ ಸಿಂಹಾಸನದ ಮೇಲೆ ಕೂರುವಷ್ಟು ದೊಡ್ಡ ಹುಡುಗ ಅಲ್ಲ. ಹಾಗಾಗಿ ಆ ರಾಜ ಯಾರು ಸತ್ತು ಹೋದ್ನಲ್ಲ ಯುದ್ಧದಲ್ಲಿ, ಅವನ ಹೆಂಡತಿಯನ್ನೇ ಆ ಸಿಂಹಾಸನದ ಮೇಲೆ ಕೂರಿಸ್ತಾನೆ. ಅಲ್ಲಿವರೆಗೂ ಹೆಣ್ಣು ಅಂದರೆ ಕಾಲು ಕಸದ ಥರ ಇದ್ದ ಕಾಲ, ಹೆಣ್ಣು ಸಿಂಹಾಸನಕ್ಕೆ ಅರ್ಹಳಲ್ಲ ಅನ್ನೋ ಥರ ಇದ್ದ ಕಾಲದಲ್ಲಿ ಕೃಷ್ಣ ಆ ಸಂಪ್ರದಾಯವನ್ನು ಮುರಿದು ಹೆಣ್ಣನ್ನು ಸಿಂಹಾಸನದ ಮೇಲೆ ಕೂರಿಸಿ, ನೀನು ರಾಣಿಯಾಗು, ನಿನ್ನ ಹಿಂದೆ ನಾನಿದ್ದೀನಿ ಅಂತ ಹೇಳಿ ಆ ಹೆಣ್ಣನ್ನು ಕಾಶ್ಮೀರದ ರಾಜನ ಸಿಂಹಾಸನದ ಮೇಲೆ ಕೂರಿಸಿ ರಾಣಿಯನ್ನಾಗಿ ಪಟ್ಟಾಭಿಷೇಕ ಮಾಡ್ತಾನೆ ಕೃಷ್ಣ. ಅಂದರೆ ಆ ಕೃಷ್ಣಾವತಾರವೇ ಹಾಗೆ. ದ್ರೌಪದಿಯನ್ನು ವಸ್ತ್ರಾಪಹರಣದ ಸಮಯದಲ್ಲಿ ಆ ದುಷ್ಟ ದುಶ್ಯಾಸನ, ದುರ್ಯೋಧನ, ಕರ್ಣ, ಶಕುನಿ ಇವರೆಲ್ಲರ ನಡುವೆ ಆಕೆಯನ್ನು ಸೀರೆ ಎಳೆಯುವ ಸಮಯದಲ್ಲಿ ಬಂದು ಕಾಪಾಡಿದ ಆ ಕೃಷ್ಣ ಪರಮಾತ್ಮ ಕಾಶ್ಮೀರ ರಾಜ್ಯದ ರಾಜ ಸತ್ತು ಹೋದಾಗ ಅಲ್ಲಿ ಯಾರೂ ಉತ್ತರಾಧಿಕಾರಿ ಇಲ್ಲದ ಸಮಯದಲ್ಲಿ ಆ ರಾಜನ ಹೆಂಡತಿಯನ್ನೇ ಸಿಂಹಾಸನದ ಮೇಲೆ ಕೂರಿಸಿ ಹೆಣ್ಣು ಕೂಡ ರಾಜ್ಯವನ್ನು ಆಳಬಲ್ಲಳು ಅನ್ನುವ ಹೆಣ್ಣಿನ ಸಬಲೀಕರಣ ಅಲ್ಲಿಂದ ಕೃಷ್ಣನಿಂದ ಶುರುವಾಗಿದ್ದು.
ಹೀಗೆ ಕೃಷ್ಣನ ಮಹಿಮೆಯನ್ನು ಹೇಳ್ತಾ ಹೋಗ್ತಾ ಆನಂತರ ಧರ್ಮಯುದ್ಧಕ ಪಾಂಡವರು ಕೌರವರು, ಇದು ಮೇಲ್ನೋಟಕ್ಕೆ ಮಹಾಭಾರತ ಕೇವಲ ಪಾಂಡವ ಕೌರವರ ಯುದ್ಧ ಮಾತ್ರವಲ್ಲ, ಅಥವಾ ಒಂದು ಭೂಮಿಗಾಗಿ ನಡೆದ ಜಗಳವಲ್ಲ. ಕೃಷ್ಣ ಅವತಾರದಕ್ಕಿಂತ ಮುಂಚೆ ಇಡೀ ಲೋಕ ಅಧರ್ಮಿಗಳಿಂದ ತುಂಬಿ ಹೋಗಿತ್ತು. ಧರ್ಮಕ್ಕೆ ನೆಲೆಯಿಲ್ಲದ ಹಾಗಿತ್ತು. ಸಜ್ಜನರು ಧರ್ಮವಂತರು ಬದುಕೋದೇ ಕಷ್ಟವಾಗಿತ್ತು. ಅಂಥ ಸಮಯದಲ್ಲಿ ದೇವಾನುದೇವತೆಗಳು ಅಂದರೆ ಭೂಮಿ ತಾಯಿ ಹಸುವಿನ ರೂಪದಲ್ಲಿ ಹೋಗಿ ಬ್ರಹ್ಮನ ಬಳಿ ಹೇಳ್ಕೊಳ್ತಾಳೆ, ಹೀಗೆ ಲೋಕ ಪಾಪಿಗಳಿಂದ ತುಂಬಿ ಹೋಗಿದೆ, ಭೂಭಾರ ಜಾಸ್ತಿ ಆಗಿದೆ, ಇದನ್ನು ನಾಶ ಮಾಡಲಿಕ್ಕೆ ಏನಾದರೂ ವ್ಯವಸ್ಥೆ ಮಾಡಿ ಎಂದಾಗ ಬ್ರಹ್ಮದೇವ, ದೇವಾನುದೇವತೆಗಳು ಹಾಗೂ ಭೂತಾಯಿ ಎಲ್ಲರೂ ಕೃಷ್ಣನ ಬಳಿ ಹೋದಾಗ, ಅಂದರೆ ವಿಷ್ಣುವಿನ ಬಳಿ ಹೋದಾಗ ಅಲ್ಲಿ ವಿಷ್ಣು ಆಶ್ವಾಸನೆ ನೀಡ್ತಾನೆ, ನಾನು ಅವತಾರವನ್ನು ಎತ್ತಿ ಹೋಗಿ ಭೂಭಾರವನ್ನು ಇಳಿಸ್ತೀನಿ ಅಥವಾ ಧರ್ಮ ಸಂಸ್ಥಾಪನೆ ಮಾಡ್ತೀನಿ ಎಂದಾಗ ಆಗ ಆಗಿದ್ದು ಕೃಷ್ಣಾವತಾರ. ಹಾಗೆ ಮಹಾಭಾರತ ಯುದ್ಧದ ಸಮಯ ಪಾಂಡವರ ಪರ ನಿಂತ ಕೃಷ್ಣ ಯುದ್ಧದಲ್ಲಿ ಕೌರವರನ್ನು ನಾಶ ಮಾಡಿ ಧರ್ಮವನ್ನು ಮತ್ತೆ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಮುಗಿಯುತ್ತೆ, ಇನ್ನೇನು ದ್ವಾರಕೆಗೆ ಹೋಗಬೇಕು. ಆ ಸಮಯದಲ್ಲಿ ಕುಂತಿಯ ಬಳಿ ಹೋಗ್ತಾನೆ ಕೃಷ್ಣ. ಕುಂತಿ ಅತ್ತೆ ಆಗಬೇಕು ಕೃಷ್ಣನಿಗೆ. ಯಾಕೆ? ಕೃಷ್ಣನ ತಂದೆ ವಸುದೇವ ಇದ್ದಲ್ಲ, ವಸುದೇವನ ತಂಗಿ ಈ ಕುಂತಿ. ಅಪ್ಪನ ತಂಗಿ ಅತ್ತೆನೇ ಆಗಬೇಕಲ್ವ? ಸಾರಿ, ಅಪ್ಪನ ತಂಗಿ ಈ ಕುಂತಿ. ಅವಳ ಆರಂಭದ ಹೆಸರು ಪೃಥಾದೇವಿ. ಆ ಪೃಥಾದೇವಿ ಹೋಗಿ ಕುಂತಿ ಭೋಜನಿಗೆ ದತ್ತು ಕೊಟ್ಟಿರೋದ್ರಿಂದ ಪೃಥಾದೇವಿ ಹೋಗಿ ಕುಂತಿ ಆಗಿರ್ತಾಳೆ. ಸೊ ಆ ಕುಂತಿ ಕೃಷ್ಣನ ಬಳಿ ಬರ್ತಾಳೆ. ಕೃಷ್ಣ, ತಾಯಿ, ನೀವು ಮಗನನ್ನು ಸಿಂಗಲ್ ಪೇರೆಂಟ್ ಆಗಿ, ಯಾಕಂದರೆ ಪಾಂಡು ಸತ್ತು ಹೋಗಿದ್ದಾಗ ಆ ಸಮಯದಿಂದ ಹಿಡಿದು ಮಕ್ಕಳನ್ನು ಈ ದುಷ್ಟ ದುರ್ಯೋಧನ ಅಥವಾ ಕೌರವಾದಿಗಳ ನಡುವೆ ಬೆಳೆಸಿಕೊಂಡು ಬಂದ ರೀತಿ ಎಷ್ಟು ಕಷ್ಟಪಟ್ಟೆ, ವನವಾಸ, ಅಜ್ಞಾತವಾಸ. ಅಂದರೆ ಕುಂತಿ ಏನು ವನವಾಸಕ್ಕೆ ಹೋಗಿರಲಿಲ್ಲ, ಆದರೆ ಮಕ್ಕಳ ಈ ಎಲ್ಲ ದುಃಖವನ್ನು ನೋಡಿ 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 ತಾಯಿಯಾಗಿ ಸಾಕಾಗೋಗಿತ್ತು. ಆ ಕುಂತಿ ಅದೆಷ್ಟು ದುಃಖಪಟ್ಲೋ ಏನೋ. ಕುಂತಿಗೆ ಧೈರ್ಯ ನೀಡಲಿಕ್ಕೆ ಇದ್ದಿದ್ದು ಒಬ್ಬೇ ಒಬ್ಬ ವಿದುರ. ಕೃಷ್ಣ ಹೇಳ್ತಾನೆ, ನಿನ್ನ ಎಲ್ಲ ವನವಾಸ ಮುಗೀತು, ನಿನ್ನ ಮಗ ಧರ್ಮರಾಯ ಈಗ ಪಟ್ಟಾಭಿಷೇಕಕ್ಕೆ ಒಳಗಾಗಿದ್ದಾನೆ, ಅವನು ರಾಜನಾಗಿದ್ದಾನೆ, ಈಗ ನೀನು ರಾಜಮಾತೆ, ನಿನ್ನ ಎಲ್ಲ ಕಷ್ಟಗಳು ತೀರಿ ಹೋದೋ, ಇನ್ನು ಮುಂದೆ ನೀನು ರಾಜಮಾತೆಯಾಗಿ ನೀನು ಸುಖ ಸಂತೋಷವಾಗಿ ನೆಮ್ಮದಿಯಾಗಿ ನೀನಿರ್ಬೋದು, ನೀನು ಖುಷಿ ಆಯ್ತಾ ಅಂತ ಕೃಷ್ಣ ಕೇಳಿದಾಗ ಆ ಕುಂತಿ ಹೇಳ್ತಾಳೆ, ನೋಡಿ ಈ ಪ್ರಬುದ್ಧ ಮನಸ್ಸುಗಳು ಸುಖ ಬಂದಾಗಲೂ ಹೇಗಿರ್ತಾವೆ ಅನ್ನೋದಕ್ಕೆ ಕುಂತಿ ಸಾಕ್ಷಿ. ಕುಂತಿ ಹೇಳ್ತಾಳೆ, ಕೃಷ್ಣ, ನಿನ್ನನ್ನು ಮನುಷ್ಯ ಅಂತ ಭಾವಿಸೋದೇ ನಮ್ಮ ಮೂರ್ಖತನ. ನೀನು ಮನಸ್ಸು ಮಾಡಿದ್ರೆ ಈ ಯುದ್ಧ ಆಗದೆಯೂ ನೀನು ಧರ್ಮವನ್ನು ಸ್ಥಾಪನೆ ಮಾಡ್ಬೋದಿತ್ತು. ಆದರೆ ಪಾಪಿಗಳನ್ನು ನಾಶ ಮಾಡಲಿಕ್ಕೆ ಬಂದ ದೈವಾಂಶ ಸಂಭೂತ ನೀನು. ನಿನ್ನಲ್ಲಿ ತಿಳಿದೇ ಇರೋದು ಏನಿದೆ? ನನಗೆ ಇವತ್ತು ನನ್ನ ಮಗ ರಾಜನಾಗಿರ್ಬೋದು, ನಾನು ರಾಜಮಾತೆ ಆಗಿರ್ಬೋದು, ಇದು ಯಾವುದೂ ಕೂಡ ಶಾಶ್ವತವಲ್ಲ. ಹೌದು, ನನ್ನ ಮಗ ರಾಜನಾಗಿದ್ದು ಸತ್ಯ, ನಾನೀಗ ರಾಜಮಾತೆ ಅನ್ನೋದು ಸತ್ಯ, ಎಲ್ಲ ದುಷ್ಟರು ಸತ್ತು ಹೋದ್ರು ಅನ್ನೋದು ಸತ್ಯ, ಇನ್ಯಾವ ಭಯವಿಲ್ಲ ಅನ್ನೋದು ಸತ್ಯ. ಆದರೆ ಇದು ಯಾವುದು ಶಾಶ್ವತವಲ್ಲ. ಸತ್ಯ ಹೌದು, ಶಾಶ್ವತ ಅಲ್ಲ. ಹಾಗಾಗಿ ಕೃಷ್ಣ, ನನಗೆ ಕಷ್ಟಗಳನ್ನೇ ಕೊಡು. ಯಾಕೆ? ಆ ಅವತ್ತಿನಿಂದ ಮಕ್ಕಳನ್ನು ಸಾಕೊಂಡು, ಮಕ್ಕಳು ವನವಾಸಕ್ಕೆ ಹೋದರು, ಮಕ್ಕಳು ಅಜ್ಞಾತವಾಸಕ್ಕೆ ಹೋದರು, ಮಕ್ಕಳು ಯುದ್ಧದಲ್ಲಿ ಭಾಗವಹಿಸಿದ್ರು, ಎಲ್ಲ ನರಕಗಳನ್ನು ನೋಡಿಕೊಂಡು ಬಂದಿದ್ದೀನಿ. ಆಗೆಲ್ಲ ನಿನ್ನನ್ನು ಸ್ಮರಣೆ ಮಾಡ್ತಾ ಇದ್ದೆ. ಕಷ್ಟಗಳಿದ್ದಾಗ ದೇವರನ್ನು ನೆನಪು ಮಾಡ್ಕೊಳ್ತಾ ಇದ್ದೆ. ಈಗ ಒಂದು ವೇಳೆ ಸುಖ ಬಂದುಬಿಟ್ರೆ ನಾನು ಎಲ್ಲಿ ನಿನ್ನನ್ನು ಮರೆತು ಬಿಡ್ತೀನೋ ಏನೋ, ಹಾಗಾಗಿ ನನಗೆ ಕಷ್ಟವೇ ಇರಲಿ, ಈ ಸುಖ ನನಗೆ ಬೇಡ ಅಂತ ಹೇಳಿ ಕೃಷ್ಣನಿಗೆ ನಮಸ್ಕಾರ ಮಾಡಿ ಆಕೆ ಆ ಧೃತರಾಷ್ಟ್ರ, ಗಾಂಧಾರಿ, ವಿದುರ ಇವರ ಜೊತೆ ವಾನಪ್ರಸ್ಥಕ್ಕೆ ಹೋಗ್ತಾಳೆ. ರಾಜ್ಯದಲ್ಲಿ ಅಂದರೆ ಮಕ್ಕಳಿಗೆ ರಾಜ್ಯ ಸಿಗೋವರೆಗೂ ಕಷ್ಟಪಟ್ಟ ಕುಂತಿ ರಾಜ್ಯ ಸಿಕ್ಕ ಮೇಲೆ ಮಕ್ಕಳೇ ನೀವು ಆಳ್ಕೊಂಡು ಚೆನ್ನಾಗಿರಿ, ನಾನಿಲ್ಲಿ ಇರಲ್ಲ ಅಂತ ಹೇಳಿ ಕಾಡ್ಗೆ ಹೋಗ್ತಾಳೆ. ನೋಡಿ, ಸುಖ ಬರೋವರೆಗೂ ಜೊತೆಯಲ್ಲಿದ್ದು ಸುಖ ಬಂದ ಮೇಲೆ ಅಲ್ಲಿಂದ ಬೇಡ, ನೀವೇ ಈ ಸುಖವನ್ನು ಅನುಭವಿಸಿ, ನನಗಿದು ಬೇಡ ಅಂತ ಹೋಗಲಿಕ್ಕೆ ಅತಿ ದೊಡ್ಡ ತಾಕತ್ತು ಬೇಕು, ಒಂದು ದೊಡ್ಡ ವ್ಯಕ್ತಿತ್ವ ಬೇಕು ಅದಕ್ಕೆ. ಕುಂತಿ ಹಾಗೆ ಮಾಡಿದ್ಲು. ಹಾಗಾಗಿ ಕೃಷ್ಣನ ಮಹತ್ವ ಇದೆಯಲ್ಲ, ಧರ್ಮ ಸಂಸ್ಥಾಪನೆಗೋಸ್ಕರ ಪಾಂಡವರ ಪರ ನಿಂತಿದ್ದು, ಕಂಸ, ಜರಾಸಂಧ, ನರಕಾಸುರ, ಶಿಶುಪಾಲ ಇವ್ರನ್ನೆಲ್ಲ ಕೊಂದದ್ದು. ಅಂದರೆ ನಮಗಿಲ್ಲೆಲ್ಲ ಅರ್ಥ ಆಗಬೇಕಿರೋದು, ಎಲ್ಲಿ ಕೃಷ್ಣನೋ ಅಲ್ಲಿ ಧರ್ಮ, ಎಲ್ಲಿ ಧರ್ಮವೋ ಅಲ್ಲಿ ಜಯ. ಇಷ್ಟು ಮಾತ್ರ ನಾವು ಅರ್ಥ ಮಾಡಿಕೊಂಡ್ರೆ ಬದುಕು ಚೆನ್ನಾಗಿರುತ್ತೆ. ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೆಯದು ಮಾಡಲಿ.